ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಹತ್ತು ಹೆಸರಿಗೆ ಕವನವನ್ನು ಬರಿತೀನಿ. ವಿಡಿಯೋನ ಫುಲ್ ನೋಡಿ, ನಿಮ್ಮ ಹೆಸರಿಗೂ ಕವನ ಬರ್ಬೋದು. ಈ ಹತ್ತು ಹೆಸರಲ್ಲಿ ನಿಮ್ಮ ಹೆಸರು ಕೂಡ ಒಂದಾಗಿರ್ಬೋದು. ಸೊ ಬಂದಿದ್ದಿಲ್ಲ ಅಂತಂದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ subscribe ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಬಂದು ಧನ್ಯ ಅಂತ. ಸೊ ಧನ್ಯ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಧನ್ಯ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ಒಳ್ಳೆಯತನವೇ ಅಸಾಮಾನ್ಯ, ನಿಮ್ಮ ಪರಿಶ್ರಮಕ್ಕೆ ಬೇಗನೆ ಸಿಗಲಿ ಮಾನ್ಯ, ಸದಾ ಬದುಕಿನಲ್ಲಿ ಧನ್ಯತೆಯ ಭಾವ ನಿಮ್ಮದಾಗಲಿ ಧನ್ಯ. ಸೊ ಧನ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರುದ್ರಪ್ರಸಾದ ಅಂತ. ಸೊ ರುದ್ರಪ್ರಸಾದ್ ಅವ್ರ ಬಗ್ಗೆ ಬಂದು ಕವನ. ಮೃದುಮನ ನಿಮ್ಮದು, ನಿಮಗಿಲ್ಲ ಕೆಟ್ಟ ಕ್ರೋಧ, ನಿಮ್ಮ ಪರಿಶ್ರಮವೇ ನಿಮ್ಮ ಸಾಧನೆಗೆ ಆಯುಧ, ಸದಾ ಗರ್ಜಿಸುತ್ತಲಿರಿ ನೀವು ರುದ್ರಪ್ರಸಾದ. ಸೊ ರುದ್ರಪ್ರಸಾದ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಚೇತನ್ ಅಂತ. ಸೊ ಚೇತನ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಚೇತನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಸುಂದರ ವಿಚಾರಧಾರೆಗಳ ನಿಮ್ಮ ಮನ, ನಿಮ್ಮ ಕಷ್ಟಕ್ಕೆ ಇಂದೆಲ್ಲ ನಾಳೆ ಸಿಗುವುದು ಸನ್ಮಾನ, ಸದಾ ಮಿಂಚುತ್ತಲಿರಿ ನೀವು ಚೇತನ. ಸೊ ಚೇತನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶ್ರದ್ಧಾ ಅಂತ. ಸೊ ಶ್ರದ್ಧಾ ಅವರು ಕಮೆಂಟ್ ಮಾಡಿದರೆ ಈಗ ಶ್ರದ್ಧಾ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ಉತ್ತುಂಗದ ಕೆಲಸಗಳೇ ಪ್ರಸಿದ್ಧ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ನೀವು ಸದಾ ಸಿದ್ಧ, ಸದಾ ಖುಷಿಯ ಕ್ಷಣಗಳು ಶ್ರದ್ಧೆಯಿಂದ ನಿಮ್ಮ ಬದುಕಿನಲ್ಲಿ ಮನೆ ಮಾಡಲಿ ಶ್ರದ್ಧಾ. ಸೊ ಶ್ರದ್ಧಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಂಜನಿ ಅಂತ. ಸೊ ರಂಜನಿ ಅವರು ಕಮೆಂಟ್ ಮಾಡಿದರೆ ಈಗ ರಂಜನಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ಸುಂದರವಾದ ಇಬ್ಬನಿ, ಸಂಗೀತದಂತಹ ನಾದಮಯ ನಿಮ್ಮ ಧ್ವನಿ, ಸದಾ ರಾರಾಜಿಸುತ್ತಲಿರಿ ನೀವು ರಂಜನಿ. ಸೊ ರಂಜನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸುಷ್ಮಿತಾ ಅಂತ. ಸೊ ಸುಷ್ಮಿತಾ ಅವರು ಕಮೆಂಟ್ ಮಾಡಿದರೆ ಈಗ ಸುಷ್ಮಿತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ನಿಮ್ಮ ಮತ, ನಿಮ್ಮ ಬದುಕಿರಲಿ ಸದಾ ಖುಷಿ ತುಂಬಿದ ಹಿತ, ಸದಾ ಒಳ್ಳೆಯದಾಗಲಿ ನಿಮಗೆ ಸುಷ್ಮಿತಾ. ಸೊ ಸುಷ್ಮಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಸತೀಶ ಅಂತ. ಸೊ ಸತೀಶ್ ಅವರು ಕಮೆಂಟ್ ಮಾಡಿದರೆ ಈಗ ಸತೀಶ್ ಅವ್ರ ಬಗ್ಗೆ ಬಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ನಿಮ್ಮ ಆಶಾ, ನಿಮ್ಮ ನಗುವು ಆ ಸುಂದರವಾದ ನೀಲಿ ಆಕಾಶ, ಸದಾ ಪ್ರಕಾಶಿಸುತ್ತಲಿರಿ ನೀವು ಸತೀಶ. ಸೊ ಸತೀಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಗೋಪಾಲ್ ಅಂತ. ಸೊ ಗೋಪಾಲ್ ಅವರು ಕಮೆಂಟ್ ಮಾಡಿದರೆ ಈಗ ಗೋಪಾಲ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನವೇ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ಕೋಮಲ, ನಿಮಗೆ ನಿಮ್ಮ ಆತ್ಮವಿಶ್ವಾಸವೇ ಬಲ, ಸದಾ ಸಾಧಿಸಿ ಮೆರೆಯಿರಿ ನೀವು ಗೋಪಾಲ. ಸೊ ಗೋಪಾಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಶಾಂಕ್ ಅಂತ. ಸೊ ಶಶಾಂಕ್ ಅವರು ಕಮೆಂಟ್ ಮಾಡಿದರೆ ಶಶಾಂಕ್ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ನಗುವೇ ಮನಮೋಹಕ, ನಿಮ್ಮ ಬದುಕಿನ ಪ್ರತಿಕ್ಷಣದಲ್ಲೂ ನೀವೇ ನಾಯಕ, ಸದಾ ಅಬ್ಬರಿಸಿ ನೀವು ಶಶಾಂಕ. ಸೊ ಶಶಾಂಕ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು, ಕೊನೆಯ ಹೆಸರು ಖುಷಿ ಅಂತ. ಸೊ ಖುಷಿ ಅವರು ಕಮೆಂಟ್ ಮಾಡಿದರೆ ಈಗ ಖುಷಿ ಅವ್ರ ಬಗ್ಗೆ ಬಂದು ಕವನ. ನೀವು ಸದಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ಆಕಾಂಕ್ಷಿ, ನಿಮ್ಮ ಪರಿಶ್ರಮವೇ ನಿಮ್ಮ ನಾಳೆಯ ಸಾಧನೆಗಳಿಗೆ ಸಾಕ್ಷಿ, ಸದಾ ಖುಷಿಯಾಗಿರಿ ನೀವು ಖುಷಿ. ಸೊ ಖುಷಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಇಂದೇ ನಮ್ಮ ಚಾನಲ್ನ subscribe ಮಾಡಿ ಮತ್ತು ನಮ್ಮ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ಕವನ ಬರೆದು ಕೊಡಲಾಗುವುದು. ಸೊ ತುಂಬ ಹೆಸರುಗಳು ಬರ್ತಾ ಇದ್ದಾವೆ. ಸೊ ಪ್ರತಿಯೊಬ್ಬರ ಕವನವನ್ನು ಬರೆದು ವಿಡಿಯೋ ಮಾಡಿ ಹಾಕ್ತೀವಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ, ಈ ವಿಡಿಯೋದಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.